ಇವರು ಹುಟ್ಟಿದ್ದು ಕುಪ್ಪಳ್ಳಿಯಲ್ಲಿ, ಹೆಸರು ಮಾಡಿದ್ದು ಇಡೀ ಜಗತ್ತಿನಲ್ಲಿ. ಇವರ ಹೆಸರೇಳಿದರೆ ಕಿವಿಗೆ ಇಂಪು, ಮನಸ್ಸಿಗೆ ತಂಪು. ಅವರೇ ನಮ್ಮ ರಾಷ್ಟ್ರಕವಿ ಕುವೆಂಪು. ರಾಮಾಯಣ ದರ್ಶನಂ ಬರೆದವರಿವರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದವರು. ನಮ್ಮ ನಾಡಿಗೆ ಅದ್ಭುತ ಕೀರ್ತಿಯ ಪಾತ್ರ. ಅವರೇ ನಮ್ಮ ನಾಡಿನ ಪ್ರತಿಬಿಂಬ ಕವಿ ಕುವೆಂಪು ಮಾತ್ರ. ಅಂತಹ ಕವಿವರ್ಯ ಕುವೆಂಪುರವರ 120ರ ಹುಟ್ಟುಹಬ್ಬದ ಗೌರವಪೂರ್ಣ ನಮನಗಳು ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ ಮೋಹನ್ಗೌಡ. ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ 1904 ಡಿಸೆಂಬರ್ 29ರಂದು ಜನಿಸಿದರು. ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ, ಪತ್ನಿ ಹೇಮಾವತಿ. ಕನ್ನಡ ಅಗ್ರಮಾನ್ಯ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ ಮತ್ತು ಚಿಂತಕರಾಗಿದ್ದವರು. 20ನೇ ಶತಮಾನ ಕಂಡ ದೈತ್ಯ ಪ್ರತಿಭೆ. ವರಕವಿ ಬೇಂದ್ರೆಯವರಿಂದ ಯುಗದ ಕವಿ, ಜಗದ ಕವಿ ಎಂದು ಎನಿಸಿಕೊಂಡವರು. ವಿಶ್ವಮಾನವ ಸಂದೇಶ ನೀಡಿದವರು. ಕುವೆಂಪುರವರಿಗೆ ಪದ್ಮಭೂಷಣ, ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಅನೇಕ ಪ್ರಶಸ್ತಿಗಳು ಲಭಿಸಿವೆ. 2015ರಲ್ಲಿ ಡಿಸೆಂಬರ್ ಕುವೆಂಪುರವರ ಜನ್ಮದಿನದ ಅಂಗವನ್ನು ವಿಶ್ವಮಾನವ ದಿನ ಎಂದು ಆಚರಿಸಲು ಸರ್ಕಾರ ನಿರ್ಧರಿಸಿತು. ಅಂತಹ ಮಹಾನ್ ಚೇತನ ಕುವೆಂಪುರವರ 120ರ ಹುಟ್ಟುಹಬ್ಬದ ಈ ಶುಭ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ ಕುವೆಂಪುರವರಿಗೆ ಭಕ್ತಿಪೂರ್ಣ ನಮನಗಳನ್ನು ಸಲ್ಲಿಸೋಣ ಸ್ನೇಹಿತರೆ. ನಮಸ್ಕಾರಗಳು.